ನನ್ನ ಕ್ಷೇತ್ರದ ಮತದಾರರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನನಗೆ ಈ ಕ್ಷೇತ್ರದಲ್ಲಿ 3 ಬಾರಿ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಲಿಕ್ಕೆ ಅವಕಾಶವನ್ನ ಒದಗಿಸ್ಕೊಟ್ಟಿದ್ರಿ. 4ನೇ ಬಾರಿಗೆ ಅಗ್ನಿ ಪರೀಕ್ಷೆಯಲ್ಲಿ ನನಗೆ ವಿರಾಮವನ್ನ ಕೊಟ್ಟಿದ್ದೀರಿ. ನನಗೆ ಮತ ಹಾಕಿದಂತ, ನನಗೆ ಪಕ್ಷಕ್ಕೆ ಕೆಲಸ ಮಾಡಿದಂತ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ಮೊದಲನೇದಾಗಿ ನಾನು ನಾಯಕರುಗಳಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಏನು ಇವತ್ತು ಈ ಚುನಾವಣೆಯಲ್ಲಿ ಮತದಾರರ ಪ್ರಭುಗಳು ಇವತ್ತು ತೀರ್ಮಾನವನ್ನ ಕೊಟ್ಟಿದ್ದಾರೆ. ಆ ತೀರ್ಮಾನಕ್ಕೆ ನಾನು ಸ್ವಾಗತವನ್ನ ಮಾಡ್ತಾ ಡಾ.ಮಂಜುನಾಥ್ ರವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಇದು ಜನರ ಗೆಲುವು, ಜನಶಕ್ತಿಯ ಗೆಲುವು. ಅದರಿಂದ ನಾನು ಎಲ್ಲ ನಮ್ಮ ಪ್ರೀತಿಯ ಮತದಾರ ಬಂಧುಗಳನ್ನು ನಾನು ಗೌರವಿಸ್ತೇನೆ, ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ, ಅವರಿಗೆ ಹೃದಯ ಸ್ಪರ್ಶಿ ನಮಸ್ಕಾರಗಳನ್ನು ಮಾಡ್ತೇನೆ. ಇಲ್ಲ, ನಾವು 8 ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ಮಾಡತಕ್ಕಂಥ ಸಂದರ್ಭದಲ್ಲಿ ನಮಗೆ ಸಿಕ್ಕಿದಂಥ ಸ್ಪಂದನೆ, ಪ್ರೋತ್ಸಾಹ ಮತ್ತು ಬೆಂಬಲ, ಆ ಹಿನ್ನೆಲೆಯಲ್ಲಿ ನನಗೆ ಎರಡು ರೇಂಜ್ ಅಸೆಸ್ಮೆಂಟ್ ಇತ್ತು. ಒಂದು 50,000 ಆಸುಪಾಸಿನಲ್ಲಿ ಗೆಲ್ಬಹುದು ಅಥವಾ 2 ಲಕ್ಷ ಆಸುಪಾಸಿನಲ್ಲಿ ಗೆಲ್ಬಹುದು ಅಂತ ಎರಡು ರೀತಿ ಅಸೆಸ್ಮೆಂಟ್ ಇತ್ತು ನಮಗೆ. ಸೊ ಇವತ್ತು ಯಾಕೆಂದ್ರೆ ಬಹಳ ನಾವು ಪ್ರಚಾರಕ್ಕೆ ಹೋದಂಥ ಸಂದರ್ಭದಲ್ಲಿ ಜನ ಹೇಳುವ ರೀತಿ ಒಂದು ಗುಪ್ತಗಾಮಿನಿ ರೀತಿ ಇತ್ತು. ಸೊ ಅದು ಮತವಾಗಿ ಪರಿವರ್ತನೆ ಆದ್ರೆ 2 ಲಕ್ಷ ಬರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಇವಾಗ ಅದು ನಿಜ ಆಗಿದೆ. ಯಾಕೆಂದ್ರೆ ಈ ಕ್ಷೇತ್ರವನ್ನ ನಾವು ಅಭಿವೃದ್ಧಿ ಮಾಡಬೇಕು ಅಂದ್ರೆ 3-4 ಕ್ಷೇತ್ರ, ಒಂದು ಆರೋಗ್ಯ ಕ್ಷೇತ್ರ, ಇನ್ನೊಂದು ಶಿಕ್ಷಣ, ಇನ್ನೊಂದು ಮೂಲಭೂತ ಸೌಕರ್ಯ, ಇನ್ನೊಂದು ರೈತರಿಗೆ ಸಂಬಂಧಪಟ್ಟಿದ್ದು.